ಏ ಯಾವನ ಒಡೆರಿ ಕಪ್ಪಾಲ್ಕೊನಿಗೆ ಕಳ್ಸಾಚೆಗ ಅವನ್ನ ಏ ಯಾವನ ಅವಧಿಯ ನಾನು ಎಲ್ಲರಿಗೂ ನಂದು ಇಟ್ಬಿಡಿ ಆದ್ರಿಂದ ನೋಡಿ ಎಲ್ಲ ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ಇವತ್ತು ಬಹಳ ಒಳ್ಳೆ ಕಾರ್ಯಕ್ರಮ ಮಾಡಿದಿರಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದು ಏನೇನ್ ಘೋಷಣೆ ಮಾಡಬೇಕು ಎಲ್ಲಾನು ಮಾಡಿದ್ದಾರೆ ಅಲ್ವಾ ಏ ಯಾವನಾ ನೋಡಿ ಅದು ಯಾರೋ ನಮಗೂ ಫ್ರೀ ಬಸ್ ಯೋಜನೆ ಮಾಡಿ ಅಂತವ್ರೆ ಪಾಪ ಹೆಂಗಸಿರ್ಗೆ ಫ್ರೀ ಬಸ್ ಮಾಡಿರೋದ್ರಿಂದ ಆಫೀಸ್ಗೆ ಹೋಗ್ತಾರೆ ದೇವಸ್ಥಾನಕ್ಕೊಯ್ತಾರೆ ಇನ್ನೆಲ್ಗೂ ಹೋಗಲ್ಲ ಈ ಗೌರ್ಮೆಂಟ್ ಏನಾದ್ರು ನಿಮ್ ಗಂಡಸಿರ್ಗೆ ಫ್ರೀ ಬಸ್ ಮಾಡಿದ್ರೆ ಎಲ್ಲ ಗೋವಾಕ್ ಹೋಗ್ಬಿಡೋರಿ ನಾವು ನಾಲ್ಕು ಸಾವಿರ ಬಸ್ಗಳನ್ನ ಸರ್ಕಾರದಿಂದ ಬಿಡ್ಬೇಕಾಗದು ಆದ್ರಿಂದ ಗಂಟರಿಗೆ ಫ್ರೀ ಬಸ್ ಇಲ್ಲ ನಮ್ಗೆ ಗೊತ್ತು ನಿಮ್ಮ ಟ್ಯಾಲೆಂಟ್ ಇರು ಅಂತ ನಾನು ಶಿವಕುಮಾರ್ ಅವ್ರ ಜೊತೆ ಮಾತಾಡಿದೆ ಏನಾಗ್ಬೋದು ಸಂಭವ ನೋಡಿ ಈ ತರ ಆಗಿಬಿಡುತ್ತೆ ಹೌದಲ್ಲ ಮಕ್ಕಳು ದುಪ್ಪ ಆಮೇಲೆ ಅವ್ರು ಹೇಳಿದ್ರು ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಡ್ತಾ ಇದೀವಿ ಸರ್ಕಾರದಿಂದ ಅದೇ ಗಂಡ್ರು ಕೊಟ್ಟಿದ್ರೆ ಒಂದಿನಕ್ಕೆ ಫುಲ್ ಬಾಟ್ಲಾಕೊಳ್ಬಿಟ್ಟರು ಮಹಿಳೆಯರು ಕೊಟ್ರೆ ಒಂದು ತಿಂಗಳು ರೇಷನ್ ಹೌದಲ್ವಾ ಅದರಿಂದ ಎಲ್ಲ ಭಾಗ್ಯಗಳನ್ನು ಕೊಟ್ಟಿದ್ದೀವಿ ಎರಡು ವರ್ಷ ಆಯಿತು ಮುಂದಿನ ವರ್ಷದಲ್ಲಿ ಅವರು ಇನ್ನೂ ಹೆಚ್ಚಿನ ಭಾಗ್ಯವನ್ನು ಕೊಡ್ತಾರೆ ಅದೇ ನಿಮ್ಮ ಚಪ್ಪಾಳೆ ಈಗೇ ಇರಲಿ ಚಪ್ಪಾಳೆ ತಟ್ತಾ ಇರಿ